ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಏನಾದರೂ ಮಾಡಿ ಅಧಿಕಾರದಿಂದ ಕೆಳಗಿಳಿಸಬೇಕು, ಅವ್ರಿಗೆ ಅಪಮಾನ ಮಾಡಬೇಕು, ಅವರ ರಾಜಕೀಯವನ್ನು ಅಂತ್ಯಗೊಳಿಸಬೇಕು, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಿ ಮಜಾ ತಗೊಳ್ಬೇಕನ್ನುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಇವತ್ತು ಮಾಡೋದಕ್ಕೆ ಹೊರಟಿದೆ. ಅದರಲ್ಲೂ ಮುಖ್ಯವಾಗಿ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ರಾಜಭವನವನ್ನು ದುರುಪಯೋಗ ಮಾಡಿಕೊಂಡು ರಾಜ್ಯಪಾಲರಿಗೆ ಮಿಸ್ಗೈಡ್ ಮಾಡ್ತಾ ಇಡೀ ಕಾನೂನಿಗೆ ವಿರುದ್ಧವಾಗಿ ಇವತ್ತು ಅವ್ರನ್ನ ಪ್ರಾಸಿಕ್ಯೂಷನ್ಗೆ ಕೊಡುವಂತಹ ಒಂದು ಒತ್ತಡಕ್ಕೆ ಕಾರಣಕರ್ತರಾಗಿರೋದನ್ನು ನಾವು ಗಮನಿಸಿದ್ದೀವಿ. ಇಲ್ಲಿ ಇನ್ನೊಂದು ಅಂಶ ಗಮನಿಸಬೇಕಾಗಿರೋದೇನೆಂದರೆ, BJP ಮತ್ತು JDSನ ಒಂದು ಮೈತ್ರಿ, ಈ ಮೈತ್ರಿ ಇವತ್ತು ರಾಜಕೀಯವಾಗಿ ಅವರು ಸಕ್ಸಸ್ ಆಗಲಿಲ್ಲ ಅನ್ನೋ ಕಾರಣಕ್ಕಾಗಿ ಈ ಥರದ ಕುತಂತ್ರದ ದಾರಿಯ ಮುಖಾಂತರ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವನ್ನು ದುರ್ಬಲಗೊಳಿಸೋದಕ್ಕೆ ಇವರು ಇದೆಲ್ಲ ಷಡ್ಯಂತ್ರವನ್ನು ಮಾಡಿರೋದು ಗೊತ್ತಾಗಿದೆ. ಹಾಗಾಗಿ ಏನು ರಾಜ್ಯಪಾಲರು ಇವತ್ತು ಮುಖ್ಯಮಂತ್ರಿಗಳನ್ನು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ, ಈ ಅನುಮತಿಯನ್ನು ತಕ್ಷಣದಲ್ಲಿ ವಾಪಸ್ ಪಡಿಬೇಕು. ಅನಗತ್ಯವಾಗಿ ಈ ಥರದ ಗೊಂದಲಗಳನ್ನು ಸೃಷ್ಟಿ ಮಾಡಿ ಸಂವಿಧಾನದ ವಿರುದ್ಧವಾಗಿ ನಡ್ಕೊಳ್ಳುವಂಥ ಕೆಲಸಗಳನ್ನು ಕೇಂದ್ರ ಸರ್ಕಾರ ಅಥವಾ ರಾಜಭವನ ಯಾವ ಕಾರಣಕ್ಕೂ ಮಾಡಬಾರ್ದು, ಇದನ್ನೇ ನಿಲ್ಲಿಸಬೇಕಂತಂದೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಶೋಷಿತ ಸಮುದಾಯಗಳು, ದಮನಿತ ಸಮುದಾಯಗಳು, ಪ್ರಗತಿಪರ ಸಂಘಟನೆಗಳು, ವಿದ್ಯಾರ್ಥಿಗಳ ಸಂಘಟನೆಗಳು ಎಲ್ಲವೂ ಕೂಡ ಇದ್ರ ಕುರಿತಂತೆ ಮೀಟಿಂಗ್ ಮಾಡಿ 21ನೇ ತಾರೀಕು ಸಂಜೆ 6 ಗಂಟೆಗೆ ಬೆಂಗಳೂರಿನಲ್ಲಿ ವಿದ್ಯಾರ್ಥಿಗಳ ಒಂದು ಬೃಹತ್ ಪಂಜಿನ ಮೆರವಣಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಆ ಪಂಜಿನ ಮೆರವಣಿಗೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿ ಸಮುದಾಯ ಎಲ್ಲವೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಇಡೀ ನಮ್ಮ ಸಮುದಾಯಗಳೆಲ್ಲವೂ ಸೇರಿಕೊಂಡು 27ನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಬೃಹತ್ ರಾಜಭವನ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ರಾಜಭವನ ಚಲೋ ಕಾರ್ಯಕ್ರಮಕ್ಕೆ ನಾಡಿನ ಸಿದ್ದರಾಮಯ್ಯನವರ ಅಭಿಮಾನಿಗಳು, ದಮನಿತ ಸಮುದಾಯದವರು, ಶೋಷಿತ ಸಮುದಾಯದವರು, SC, ST, OBC, minority ಸಮುದಾಯದವರು, ಕನ್ನಡಪರ ಸಂಘಟನೆಗಳು, ರೈತ ಸಂಘಟನೆಗಳು, ಜನಪರ ನಾಯಕರುಗಳು ಎಲ್ಲರೂ ಪಕ್ಷಾತೀತವಾಗಿ 27ನೇ ತಾರೀಕು ಬೆಂಗಳೂರಿನಲ್ಲಿ ನಡೆಯುವಂತಹ ರಾಜಭವನ ಚಲೋ ಕಾರ್ಯಕ್ರಮಕ್ಕೆ ಬರಬೇಕು. ಆ ಮುಖಾಂತರ ರಾಜಭವನ ಸಂವಿಧಾನವನ್ನು, ಸಂಸತ್ತನ್ನು ಗೌರವಿಸಿ, ಸಂಸದೀಯ ವ್ಯವಸ್ಥೆಯನ್ನು ಗೌರವಿಸಿ ಒಂದು ಕಾರ್ಯಕ್ರಮಗಳನ್ನು ನೀಡೋದಕ್ಕೆ ಮುಂದಾಗಬೇಕು. ಅದು ಈ ಥರದ ಷಡ್ಯಂತ್ರಗಳಿಗೆ ಬಲಿಯಾಗಬಾರದು ಅನ್ನುವಂಥ ಸಂದೇಶವನ್ನು ಕೊಡೋದೇ ಒಂದು ಐತಿಹಾಸಿಕವಾದಂಥ ಹೋರಾಟವನ್ನು ಮಾಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ.
ಯಾರ ನೇತೃತ್ವದಲ್ಲಿ ನಡೀತಿದೆ ಸರ್ ಈ ಇಷ್ಟು ಕಾರ್ಯಕ್ರಮಗಳು?
ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ನೇತೃತ್ವದಲ್ಲಿ ಈ ಹೋರಾಟ ನಡೀತಾ ಇದೆ. ಈ ಎಲ್ಲ ಸಮುದಾಯಗಳ ಸಂಘಟನೆಯ ನಾಯಕರು, ಜನಪ್ರತಿನಿಧಿಗಳು, ಚಿಂತಕರು, ವಿದ್ಯಾರ್ಥಿ ಮುಖಂಡರು, ಯುವಜನ ಮುಖಂಡರು, ರೈತ ಮುಖಂಡರು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸರ್, ಹಾಗೆ ಇದು ಜನರ ಅಭಿಪ್ರಾಯ ಏನಂದರೆ, ಜನ ಮೆಚ್ಚಿದ ನಾಯಕ ಸಿದ್ದರಾಮಯ್ಯ ಅವರು, ಅನ್ನದಾತ ಸಿದ್ದರಾಮಯ್ಯ ಅವರು, ಅವ್ರಿಗೆ ಈ ಥರ ಮಾಡ್ತಾ ಇರೋದು ಅನ್ಯಾಯನೇ ಅಂತ ಅವ್ರ ಜನರೂ ಅಭಿಪ್ರಾಯನೂ ಇದೆ. ಏನು ಹೇಳ್ತೀರಾ ಸರ್?
ಸಿದ್ದರಾಮಯ್ಯನವರು ತಮ್ಮ ಕಳೆದ 5 ವರ್ಷದ ಮುಖ್ಯಮಂತ್ರಿ ಅವಧಿನಲ್ಲಿ ಜನಪರವಾಗಿರುವಂಥ ಕಾರ್ಯಕ್ರಮಗಳನ್ನು ತಂದಿದ್ದಾರೆ, ಹಿಂದುಳಿದ ವರ್ಗಗಳ ಪರವಾಗಿರುವಂಥ ಕಾರ್ಯಕ್ರಮಗಳನ್ನು ತಂದಿದ್ದಾರೆ, ಮತ್ತು ಬಡವರ ಪರವಾಗಿರುವಂಥ ಕಾರ್ಯಕ್ರಮಗಳನ್ನು ತಂದಿದ್ದಾರೆ. ಇವಾಗ ಎರಡನೇ ಬಾರಿ ಮುಖ್ಯಮಂತ್ರಿ ಆದ ನಂತರವೂ ಕೂಡ ಗ್ಯಾರಂಟಿ ಕಾರ್ಯಕ್ರಮಗಳನ್ನು ತರೋದ್ರ ಮುಖಾಂತರ ಬಡವರಿಗೆ ನೇರವಾಗಿ ದುಡ್ಡು ಜಮಾ ಆಗುವಂತಹ, ಅವರಿಗೆ ಅಕ್ಕಿ ಸಿಗುವಂತಹ, ಅವ್ರಿಗೆ ಗೌರವಧನ ಸಿಗುವಂತಹ, ಯುವ ಜನರಿಗೆ ಒಂದಿಷ್ಟು ಉದ್ಯೋಗಕ್ಕೆ ಭದ್ರತೆ ಸಿಗುವಂತಹ, ತಾಯಂದಿರು ಎಲ್ಲಂದರಲ್ಲಿ ಓಡಾಡೋದಕ್ಕೆ ಬೇಕಾಗುವಂತಹ ಒಂದು ಒಳ್ಳೆಯ ಉತ್ತಮವಾದಂಥ ಸಾರಿಗೆ ವ್ಯವಸ್ಥೆಯನ್ನು ಎಲ್ಲವನ್ನೂ ಕೊಟ್ಟಿದ್ದಾರೆ. ಇಂಥ ಒಳ್ಳೆಯ ಕಾರ್ಯಕ್ರಮ ಕೊಟ್ಟಿರೋದನ್ನು ಇವತ್ತು ಸಹಿಸ್ಕೊಳ್ಳೋದಕ್ಕೆ BJP JDSನಿಂದ ಸಾಧ್ಯ ಆಗ್ತಾ ಇಲ್ಲ. ಅದಷ್ಟೇ ಅಲ್ಲದೆ ಕಾಂಗ್ರೆಸ್ ಸರ್ಕಾರವು ಕೂಡ ಬಡವರ ಪರವಾಗಿ ಕಾರ್ಯಕ್ರಮ ತರೋದಕ್ಕೆ ಇವತ್ತು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. ಹಾಗಾಗಿ ಬಡವರ ಕಾರ್ಯಕ್ರಮಗಳನ್ನು ಕೊಡೋದು BJPಗೆ JDSಗೆ ಇಷ್ಟ ಇಲ್ಲದಿರೋದ್ರಿಂದ ಏನಾದರೂ ಮಾಡಿ ಸಿದ್ದರಾಮಯ್ಯರನ್ನ ಕಳಂಕ ತಂದು ಈ ಸರ್ಕಾರವನ್ನು ಬೀಳಿಸಬೇಕನ್ನುವಂಥ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ.
ಸರ್, KPCC ಅಧ್ಯಕ್ಷರು ಕೂಡ ಮುಖ್ಯಮಂತ್ರಿಗಳಿಗೆ ಬೆಂಬಲ ವ್ಯಕ್ತಪಡಿಸ್ತೀವಿ, ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡ್ಸಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಖಂಡಿತ ಇದು ಮಾನ್ಯ DK Shivakumar ಸಾಹೇಬರು, ಮಾನ್ಯ ರಾಹುಲ್ ಗಾಂಧಿಯವರು, ಮಾನ್ಯ ಸುರ್ಜೇವಾಲಾ ಅವರು, KC ವೇಣುಗೋಪಾಲ್ರವರು, ಇಡೀ ಕರ್ನಾಟಕದ ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿಗಳು, ಪಕ್ಷ ಅದು ರಾಜ್ಯ ಮಟ್ಟದಿಂದ ಹಿಡಿದು ತಳಮಂತ ಗ್ರಾಮ ಮಟ್ಟದವರೆಗೂ ಕಾಂಗ್ರೆಸ್ನ ಏನು ನೆಟ್ವರ್ಕ್ ಆರ್ಗನೈಸೇಷನ್ ಇದೆ, ಆ ಆರ್ಗನೈಸೇಷನ್ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಸಾಹೇಬರ ಜೊತೆಗಿದೆ. ಸಿದ್ದರಾಮಯ್ಯ ಸಾಹೇಬರು ಪಕ್ಷದ ಜೊತೆಗಿದ್ದಾರೆ. ಹಾಗಾಗಿ ಪಕ್ಷ ಬಲಿಷ್ಠವಾಗಿರೋದ್ರಿಂದ ಇಡೀ ಪಕ್ಷ ಮಾನ್ಯ DK Shivakumar ಸಾಹೇಬರು ಅದನ್ನು ನೇತೃತ್ವ ಕೊಟ್ಟು ನಡೆಸ್ತಾ ಇದ್ದಾರೆ. ಅವರು ಯಾವ ಕಾರಣಕ್ಕೂ ನಮ್ಮ ಸರ್ಕಾರಕ್ಕೆ ಧಕ್ಕೆ ಆಗಬಾರ್ದು, ಯಾವ ಕಾರಣಕ್ಕೂ ಸಿದ್ದರಾಮಯ್ಯನವರಿಗೆ ಅಪಮಾನ ಆಗಬಾರ್ದು ಅನ್ನುವಂಥ ಒಂದು ದೃಢ ನಿರ್ಧಾರ ಮಾಡಿಕೊಂಡು ದಿನನಿತ್ಯವೂ ಕೂಡ ಹೋರಾಟದ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ.
ತಮ್ಮ ಪರಿಚಯ ಸರ್, ತಮ್ಮ ಪರಿಚಯ.
ಅನಂತ್ ನಾಯಕ್, ಶೋಷಿತ ಸಮುದಾಯಗಳ ಮುಖಂಡ.